ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇತಿಹಾಸ ಪುರಾಣ ಪ್ರಸಿದ್ಧ ಮಾರಿ ಜಾತ್ರೆ ಜುಲೈ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕರವರೆಗೆ ಮಾರಿಕಾಂಬಾ ದೇವಸ್ಥಾನದ ಅಧ್ಯಕ್ಷ ಪರಮೇಶ್ವರ್ ನಾಯ್ಕ್ ಹೇಳಿಕೆ. ಭಟ್ಕಳ ತಾಲೂಕಿನ ಇತಿಹಾಸ ಪುರಾಣ ಪ್ರಸಿದ್ಧ ಮಾರಿ ಜಾತ್ರೆ ಜುಲೈ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕರವರೆಗೆ ಮಾರಿಕಾಂಬಾ ದೇವಸ್ಥಾನದ ಗದ್ದುಗೆಯಲ್ಲಿ ಜರುಗಲಿದೆ ಎಂದು ದೇವಸ್ಥಾನದ ಅಧ್ಯಕ್ಷ ಪರಮೇಶ್ವರ್ ನಾಯ್ಕ್ ಹೇಳಿದರು. ಅವರು ಮಾರಿಕಾಂಬಾ ದೇವಸ್ಥಾನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿವರ ನೀಡುತ್ತಾ, ಈ ವರ್ಷ ಮಾರಿ ಜಾತ್ರೆಯನ್ನು ಅದ್ದೂರಿಯಾಗಿ ಆಚರಿಸಲು ಸಕಲ ಸಿದ್ಧತೆ ಮಾಡಿಕೊಂಡಿದ್ದು, ಮಾರಿ ಮೂರ್ತಿಯನ್ನು ತಯಾರಿಸಲು ಅಮಟೆ ಮರವನ್ನು ಈಗಾಗಲೇ ಗುರುತಿಸಲಾಗಿದೆ. ಅದಕ್ಕೆ ಪೂಜೆ ಸಲ್ಲಿಸಿದ ನಂತರ ವಿಶ್ವಕರ್ಮ ಸಮಾಜದ ಮನೆತನದವರು ಮಾರಿ ದೇವಿಯ ಮೂರ್ತಿಯನ್ನು ಸಾಂಪ್ರದಾಯಿಕವಾಗಿ ಮಣಕುಳಿಯ ಗುದ್ದಿಗೆಯಲ್ಲಿ ತಯಾರಿಸುವರು. ಜುಲೈ ಇಪ್ಪತ್ತೆರಡು ಮಂಗಳವಾರ ರಾತ್ರಿ ಮಣಕುಳಿಯ ವಿಶ್ವಕರ್ಮರ ಮನೆಯಲ್ಲಿ ಮಾರಿದೇವಿಯ ಪೂಜೆ ಸಲ್ಲಿಸಿದ ನಂತರ ಮಾರಿ ಮೂರ್ತಿಯನ್ನು ಹೊತ್ತು ತಂದು ಮೆರವಣಿಗೆಯಲ್ಲಿ ಬುಧವಾರ ಬೆಳಿಗ್ಗೆ ಮಾರಿಗುಡಿ ದೇವಸ್ಥಾನಕ್ಕೆ ತಂದು ಪ್ರತಿಷ್ಠಾಪಿಸಲಾಗುವುದು. ಬುಧವಾರ ಬೆಳಿಗ್ಗೆ ಪ್ರಥಮ ಪೂಜೆಯನ್ನು ಜೈನ ಸಮಾಜದವರು ನೆರವೇರಿಸಿ ನಂತರ ಇತರ ಭಕ್ತಾದಿಗಳಿಗೆ ಪೂಜೆ ಸಲ್ಲಿಸಲು ಅವಕಾಶ ಮಾಡಿಕೊಡಲಾಗುವುದು. ಜುಲೈ ಇಪ್ಪತ್ನಾಲ್ಕರಂದು ಸಂಜೆ ನಾಲ್ಕಕ್ಕೆ ಮಾರಿ ದೇವಿಯ ಮೂರ್ತಿಯನ್ನು ನಾಲ್ಕು ಕಿಲೋಮೀಟರ್ ದೂರದ ಜಾಲಿಕೋಡಿಯ ಸಮುದ್ರದಲ್ಲಿ ಮೆರವಣಿಗೆಯಲ್ಲಿ ಕೊಂಡೊಯ್ದು ವಿಸರ್ಜಿಸಲಾಗುವುದು ಎಂದು ವಿವರಣೆಯನ್ನು ನೀಡಿದರು.
ಮತ್ತು ಮಾರಿ ಜಾತ್ರೆ ಮಾರಿ ಜಾತ್ರೆಯು ಇಪ್ಪತ್ತೆರಡು ಜುಲೈ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಂದು ನಡೆಯುತ್ತದೆ. ಜುಲೈ ಹದಿನೈದನೇ ತಾರೀಕಿಗೆ ನಾವು ದೇವಿಗೆ ಬೇಕಾಗುವಂಥ ಅಮಟೆ ಮರವನ್ನು ಕಡಿದು ಜುಲೈ ಹದಿನೆಂಟು ಶುಕ್ರವಾರ ಸಂಜೆ ಐದುವರೆಗೆ ಮಣ್ಕುಲಿ ರಘುನಾಥ ರಸ್ತೆಯ ಮಾರಿಕಾಂಬ ಗದ್ದುಗೆ ಗದ್ದುಗೆಯಲ್ಲಿ ತಂದು ಹಾಕುತ್ತೇವೆ. ಹತ್ತೊಂಬತ್ತನೇ ತಾರೀಕಿಂದ ಆಚಾರ್ಯ ಮನೆ ಕುಟುಂಬದವರು ಕೆ ಮೂರ್ತಿಯ ಕೆಲಸವನ್ನು ಪ್ರಾರಂಭ ಮಾಡುತ್ತಾರೆ. ಜುಲೈ ಇಪ್ಪತ್ತೆರಡಕ್ಕೆ ಪೂರ್ತಿ ಕೆಲಸ ಮುಗಿದು ಮಾರಿಕಾಂಬ ದೇವಿಯು ಪೂಜೆಗೆ ಪೂಜೆಗೆ ಸಿದ್ಧತೆಗೊಂಡು ರಾತ್ರಿ ಎಂಟು ಗಂಟೆ ಪೂಜೆ ಪ್ರಾರಂಭವಾಗಿ ರಾತ್ರಿ ಹನ್ನೆರಡು ಗಂಟೆ ಪೂಜೆ ಮುಕ್ತಾಯವಾಗುತ್ತದೆ. ಇಪ್ಪತ್ತ್ಮೂರರ ಬೆಳಿಗ್ಗೆ ಮುಸುಕಿನ ಜಾವದಲ್ಲಿ ಐದೂವರೆಗೆ ನಾವು ಮಣ್ಕುಲಿಯ ಗದ್ದುಗೆಯಿಂದ ಮಾರಿಕಾಂಬ ದೇವಿಗೆ ಪೂಜೆ ಮುಗಿಸಿ ಮಾರಿಕಾಂಬ ದೇವಿಯನ್ನು ಆಡಳಿತ ಕಮಿಟಿಯವರು ಮತ್ತು ಸಾರ್ವಜನಿಕರು ತಲೆ ಮೇಲೆ ಹೊತ್ತಿಕೊಂಡು ರಘುನಾಥ ರಸ್ತೆ, ಬಸ್ತಿ ರಸ್ತೆ ಹಾಗೂ ರಥಬೀದಿ ಮಾರ್ಗವಾಗಿ ಮಾರಿಕಾಂಬ ದೇವಿ ಮಾರಿಕಾಂಬ ದೇವಸ್ಥಾನದ ಗದ್ದುಗೆ ಮೇಲೆ ಪ್ರತಿಷ್ಠಾಪನೆ ಮಾಡುತ್ತೇವೆ. ಹಿಂದಿನಿಂದ ಬಂದ ಪದ್ಧತಿಯಂತೆ ಮೊದಲ ಪೂಜೆಯನ್ನು ಜೈನರ ಮುಖಾಂತರ ನಡೆಯುತ್ತದೆ. ಜೈನರ ಪೂಜೆಯಾದ ನಂತರ ಭಟ್ಕಳ ಸುತ್ತಮುತ್ತಲಿನ ಜನರು ಪೂಜೆಯನ್ನು ದೇವಿಗೆ ಒಪ್ಪಿಸುತ್ತಾರೆ. ಅವರು ಹೇಳಿದ ಹರಕೆಗಳನ್ನು ಮನಸ್ಸಿನಲ್ಲಿ ಕಾಣಿಕೆ ರೂಪದಲ್ಲಿ ಒಪ್ಪಿಸುತ್ತಾರೆ. ಇದೇ ರೀತಿ ಗುರುವಾರ ಪೂಜೆ ಮುಂದುವರಿಯುತ್ತದೆ. ಗುರುವಾರ ಸಂಜೆ ನಾಲ್ಕೂವರೆಗೆ ನಾವು ದೇವಸ್ಥಾನದಿಂದ ದೇವಿಯನ್ನು ತಲೆ ಮೇಲೆ ಹೊತ್ತಿಕೊಂಡು ಹಳೆ ಬಸ್ ಸ್ಟ್ಯಾಂಡು, ಬಂದರ್ ರೋಡ್, ಹನುಮಾನ್ ನಗರ್, ಕರಿಕಲ್ ಮಾರ್ಗವಾಗಿ ಜಾಲಿಕೋಡಿ ಬೀಚಿನಲ್ಲಿ ಇಟ್ಟು ಪೂಜೆ ಮಾಡಿ ದೇವಿಯ ಭಾಗವನ್ನು ಬಿಡಿ ಬಿಡಿ ಭಾಗವಾಗಿ ಸಮುದ್ರಕ್ಕೆ ಎಸೆಯುತ್ತೇವೆ. ಭಟ್ಕಳ ಜಾತ್ರೆಯು ಇಲ್ಲಿ ಈ ವರ್ಷ ಜಾತ್ರೆ ಮುಕ್ತಾಯವಾಗುತ್ತದೆ. ಈ ಜಾತ್ರೆ ಭಟ್ಕಳ ಜಾ ಈ ಸಲ ಜಾತ್ರೆಗೆ ಸಾರ್ವಜನಿಕರು, ಪತ್ರಿಕಾ ಮಾಧ್ಯಮದವರು, ಆಡಳಿತ ಕಮಿಟಿಯವರು, ತಾಲೂಕು ಆಡಳಿತ ವರ್ಗದವರು ಎಲ್ಲರೂ ಸಹಕಾರ ಕೊಟ್ಟು ಜಾತ್ರೆಯನ್ನು ವಿಜೃಂಭಣೆ ನಡೆಸಿಕೊಳ್ಳಲು ಸಹಕಾರ ಕೊಡಬೇಕೆಂದು ನಾನು ಅಧ್ಯಕ್ಷರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಇನ್ನು ದೇವಸ್ಥಾನದ ಕಾರ್ಯದರ್ಶಿ ಶ್ರೀಧರ್ ನಾಯ್ಕ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಮಾರಿ ಜಾತ್ರೆಯನ್ನು ವಿಜೃಂಭಣೆಯಿಂದ ಆಚರಿಸಲು ನಾವುಗಳು ತೀರ್ಮಾನಿಸಿದ್ದೇವೆ. ಸಮಾಜದ ಎಲ್ಲ ಭಕ್ತರು ಆಗಮಿಸಿ ಮಾರಿ ಜಾತ್ರೆಯಲ್ಲಿ ಪಾಲ್ಗೊಂಡು ಆ ದೇವಿಯ ಕೃಪಾ ಕಟಾಕ್ಷಕ್ಕೆ ಒಳಗಾಗಬೇಕು ಎಂದು ಭಕ್ತಾದಿಗಳಲ್ಲಿ ವಿನಂತಿಸಿಕೊಂಡರು. ಅವರು ತಮ್ಮ ಮಾತನ್ನು ಮುಂದುವರಿಸುತ್ತಾ, ಎರಡು ದಿನಗಳ ಕಾಲ ನಡೆಯುವ ಈ ಜಾತ್ರೆಯಲ್ಲಿ ಮೊದಲ ದಿನ ಗ್ರಾಮೀಣ ಭಾಗದ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಮಾರಿಗೆ ಪೂಜೆ ಸಲ್ಲಿಸುತ್ತಾರೆ. ಗುರುವಾರ ಸ್ಥಳೀಯ ಪೂಜೆ ಸಲ್ಲಿಸಿ ಹಬ್ಬವನ್ನು ಆಚರಿಸಿಕೊಳ್ಳುತ್ತಾರೆ. ಹಾಗೆಯೇ ಗುರುವಾರ ಸಂಜೆ ವಿಸರ್ಜನಾ ಮೆರವಣಿಗೆಯ ನಂತರ ಭಕ್ತಾದಿಗಳಿಗೆ ಜಾಲಿಕೋಡಿಯಿಂದ ಭಟ್ಕಳಕ್ಕೆ ಆಗಮಿಸಲು ವಾಹನದ ಸೌಲಭ್ಯವನ್ನು ಕೂಡ ಮಾಡಲಾಗಿದೆ ಎಂದು ವಿವರವನ್ನು ನೀಡಿದರು.
ನಮಗೆ ಜುಲೈ ಹದಿನೈದರಂದು ಮಾರಿ ಮರವನ್ನು ಪಡೆದು ಶುಕ್ರವಾರ ಹದಿನೆಂಟನೇ ತಾರೀಕಿಗೆ ಅಲ್ಲಿಂದ ಆಚಾರ್ಯರ ಮನೆಗೆ ಆ ಮರವನ್ನು ಕೊಂಡೊಯ್ದು ಹದಿನೆಂಟರಿಂದ ಕೆಲಸ ಕೆತ್ತನೆ ಕಾರ್ಯ ಪ್ರಾರಂಭವಾಗಿ ಇಪ್ಪತ್ತ ಎರಡು ಮಂಗಳವಾರ ಅಲ್ಲಿ ಆಚಾರ್ಯರ ಮನೆಯಲ್ಲಿ ರಾತ್ರಿ ಪೂಜೆ ಪುರಸ್ಕಾರ ಆದ ನಂತರ ಇಪ್ಪತ್ತ್ಮೂರರ ಬೆಳಿಗ್ಗೆ ಬಸ್ತಿ ರೋಡ್ ಮುಖಾಂತರ ಮಾರಿಕಾಂಬ ದೇವಿಯನ್ನು ನಾವು ಬಸ್ತಿ ರೋಡ್ ಮುಖಾಂತರ ಈ ಒಂದು ದೇವಸ್ಥಾನಕ್ಕೆ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತೇವೆ. ಹಾಗೆಯೇ ನಂತರ ಬುಧವಾರ ಬೆಳಿಗ್ಗೆಯಿಂದ ಗುರುವಾರ ಸಂಜೆ ನಾಲ್ಕು ಮೂವತ್ತರವರೆಗೆ ಇಲ್ಲಿ ಶ್ರೀ ದೇವಿಯ ಮುಂದೆ ಹರಕೆ ಸೇವೆಗಳು, ಪೂಜೆ ಪುರಸ್ಕಾರ ಎಲ್ಲ ವಿವಿಧ ರೀತಿಯ ಸೇವೆಗಳು ನಡೀತದೆ. ಈ ಒಂದು ದಿಶೆಯಲ್ಲಿ ಈ ವರ್ಷ ಅತಿ ವಿಜೃಂಭಣೆಯಿಂದ ಈ ಒಂದು Mari Jatra ನಡೆಯುವುದರಿಂದ ಭಟ್ಕಳದ ಹಿಂದೂ ಧರ್ಮದ ಎಲ್ಲ ಭಕ್ತಾದಿಗಳು ಈ ಒಂದು ಜಾತ್ರೆಗೆ ಬಂದು ಸಹಕರಿಸಬೇಕು ಮತ್ತು ಈ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ನಡೆಸಿಕೊಡ್ಬೇಕಾಗಿ ನಾವು ಈ ಮೂಲಕ ತಮ್ಮಲ್ಲಿ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ದೇವಸ್ಥಾನ ಆಡಳಿತ ಮಂಡಳಿಯ ಸದಸ್ಯರುಗಳಾದ ನರೇಂದ್ರ ನಾಯಕ್, ಮಾದೇವ್ ಮೊಗೇರ್, ಕೃಷ್ಣ ಮಹಾಲೆ, ಶ್ರೀಪಾದ್ ಕಂಚುಗಾರ್, ಸುರೇಂದ್ರ ಭಟ್ಕಳ್ಕರ್, ಸುರೇಶ್ ಆಚಾರಿ, ವಾಮನ ಶಿರಸಾಟ ಮತ್ತಿತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.